Hi, welcome to all my YouTube channel Shreyu's foodie and vlogs. ನಾನು ರಮ್ಯಾ. ನಾನು ಮಾರ್ನಿಂಗಿಂದನೇ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಹೋಗಬೇಕಾಯಿತು, ಹಾಗಾಗಿ ಬೆಳಗ್ಗೆನೇ 5:30ಗೆಲ್ಲ ಎದ್ದಿದ್ದೆ. ಬೆಳಗ್ಗೆ ನೇಚರ್ ಕೂಡ ತುಂಬ ಪೀಸ್ಫುಲ್ಲಾಗಿತ್ತು. ಹಾಗಾಗಿ ನೇಚರ್ನ ನೋಡ್ಕೊಳ್ತಾ ಒಂದು 10 ನಿಮಿಷ ವಾಕ್ ಮಾಡಿದೆ ಹೊರಗಡೆ. ಹಾಗೆ ನಾನು ರೆಡಿಯಾಗಿ ಪಾಪು ಕೂಡ ರೆಡಿ ಮಾಡ್ಕೊಂಡು ಕರ್ಕೊಂಬಂದೆ. ನಾನು ಹೇಳಿದ್ನಲ್ವ ಹೊರಗಡೆ ಹೋಗಬೇಕು ಅಂತ, ಬೇಗ ಎದ್ದಿದ್ದೆ ಅಂತ. ಹಾಗಾಗಿ ಹೊರಗಡೆ ಹೋಗೋದ್ರಿತ್ತು, ಬೇಗ ರೆಡಿ ಆದ್ವಿ. ನಾವೆಲ್ಲರೂ ರೆಡಿಯಾಗಿ ಕೆಳಗಡೆ ಬಂದಮೇಲೆ ನನ್ನ ಹಸ್ಬೆಂಡು ಹಾಗೆ ನನ್ನ ಮೈದ್ನ ಬೈಕ್ ಕೂಡ ತೊಗೊಂಬಂದರು. ನಾವೆಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ, ಕೊನೆವರೆಗೂ vlog ನ ನೋಡಿ. ತುಂಬ ಚೆನ್ನಾಗಿತ್ತು ನೇಚರ್ ಕೂಡ. ಪಾಪು ಕೂಡ ಆ ನೇಚರ್ನ ನೋಡ್ಕೊಳ್ತಾ ಕೂತಿದ್ದ. ಹಠ ಏನು ಮಾಡ್ತಿದ್ದಿಲ್ಲ, ಸುಮ್ಮನೆ ಕೂತಿದ್ದ. ನಾವು ಆ ನೇಚರ್ನೆಲ್ಲ ವೀಡಿಯೋ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಆ ರೋಡಲ್ಲಿ ಹೋಗ್ತಾ ಇರೋದು ಕೂಡ. ತುಂಬ ಚೆನ್ನಾಗಿತ್ತು ವ್ಯೂಸ್ಗಳೆಲ್ಲ. ನೀವು ನೋಡಿ ಬೇಕಾದರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಹಾಗೆ ನಾವು ಹೋಗ್ತಿರೋ ಪ್ಲೇಸ್ ಕೂಡ ಬಂತು. ನಾವು ಹೋಗ್ತಿರೋದು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಸೆಕೆಂಡ್ ಸ್ಟೇಜ್ಗೆ. ಏನಕ್ಕೆ ಅಂತ ಕೂಡ ನಾನು ತಿಳಿಸ್ಕೊಡ್ತಿದ್ದೀನಿ. ನಮ್ಮ ಭಾವ ಅವರು ಹೊಸ್ದಾಗಿ ಕಾರ್ ಪರ್ಚೇಸ್ ಮಾಡ್ತಾಯಿದ್ರು. ಅವರು ಕೂಡ ನಮ್ಮನ್ನು ಇನ್ವೈಟ್ ಮಾಡಿದರು, ಹಾಗಾಗಿ ನಾವು ಹೊರಟಿದ್ದೀವಿ. ಪಾಪು ಕೂಡ ಆಟ ಆಡ್ತಾನೆ ಮಲಗಿಬಿಟ್ಟ, ಅಂದರೆ ಸ್ಕೂಟಿಯಲ್ಲೇ ಮಲ್ಕೊಂಬಿಟ್ಟ. ಅವನು ಕೂಡ ಎದ್ದೇಳಿಸ್ಕೊಂಡೆ. ಪ್ಲೇಸ್ ಕೂಡ ರೀಚ್ ಆದ್ವಿ. ನಮ್ಮ ಭಾವನೂ ವೆಯ್ಟ್ ಮಾಡಿ ಒಂದು 5 ಮಿನಿಟ್ಸ್ ಬರ್ತೀನಿ ಅಂದರು. ಹಾಗಾಗಿ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ ಹೊರಗಡೆ ನಿಂತ್ಕೊಂಡು. ಹಾಗೆ ಬಂದರು ಭಾವ ಕೂಡ. ಹೋದ್ವಿ ಶೋರೂಮ್ ಒಳಗಡೆ. ಅವರು ಒಂದು 20 ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಹೇಳಿದರು. ಹಾಗಾಗಿ ರಿಸೆಪ್ಷನ್ ಹಾಲ್ ಕೂತಿದ್ವಿ. ಹಾಗೆ ಕಾರ್ ಕೂಡ ನೋಡ್ಕೊಂಬಂದ್ಬಿಟ್ಟು ಕೂತ್ಕೊಂಡಿದ್ವಿ. ಪಾಪು ಕೂಡ ಸುಮ್ಮನೆ ಆಟ ಆಡ್ತಾ ಇದ್ದ ಅಲ್ಲಿ. ಹೆಂಗೂ ಟಿಫನ್ ಕೂಡ ಮಾಡಿರಲಿಲ್ಲ, ಹಾಗೆ ಮನೆಯಿಂದ ಬಂದಿದ್ವಿ. ಹಾಗಾಗಿ ಟಿಫನು ತಿನ್ಕೊಂಬಂದ್ರೆ ಆಗುತ್ತೆ ಅಂತೇಳಿ ಸರಿ ಹೊರಡೋಣ ಅಂದ್ಕೊಂಡ್ವಿ. ಏನೋ ಒಂದು 5 ನಿಮಿಷ ಕೆಲಸ ಇದೆ ಅಂದರು ಶೋರೂಮರು, ಹಾಗಾಗಿ ಭಾವ ಅಲ್ಲಿಗೆ ಹೋದರು. ಅದು ಮುಗಿಸ್ಕೊಂಬಂದಾದ್ಮೇಲೆ ಟಿಫನ್ಗೆ ಅಂತ ಹೊರಟ್ವಿ. ಅಲ್ಲೇ ನಿಯರ್ ಹೋಟೆಲ್ಗೆ ಹೋದ್ವಿ, ಹತ್ತಿರ ಇರುವಂಥ ಹೋಟೆಲ್ಗೆ ಹೋದ್ವಿ.
ಬಂದಾದಮೇಲೆ ಪಾಪುಗೆ ಅಂತ ನಾನು ಇಡ್ಲಿ ಆರ್ಡ್ರ್ ಮಾಡಿದ್ದೆ, ನನಗೆ ಅಂತ ಪೂರಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಹಸ್ಬೆಂಡು ಮೈದ್ನ ದೋಸೆ ಆರ್ಡ್ರ್ ಮಾಡಿದರು, ನಮ್ಮ ಭಾವ ಪೊಂಗಲ್ ಆರ್ಡ್ರ್ ಮಾಡ್ಕೊಂಡಿದ್ರು. ಪಾಪುಗೆ ನಾನು ತಿನ್ನಿಸ್ತಾ ಇದ್ದೆ. ನನ್ನ ಹಸ್ಬೆಂಡ್ ತಿಂದುಬಿಟ್ಟು ಅವನು ಕೂಡ ಎತ್ಕೊಂಡ್ರು. ನಾನು ಕೂಡ ಅಷ್ಟೇ ಟಿಫನ್ನ ತಿನ್ಕೊಂಡೆ. ಅವನಿಗೂ ತಿನ್ನಿಸ್ತಾ ಇದ್ದೆ ಇಡ್ಲಿನ. ಆ ವಿಡಿಯೋ ಕ್ಯಾಪ್ಚರ್ ಕೂಡ ಮಾಡಿದ್ದೀನಿ ನಾನು. ಅವನು ತಿಂತಾ ಇದ್ದ ಇಡ್ಲಿನ. ಅವನಿಗೆ ತಿನ್ನಿಸ್ಬಿಟ್ಟು ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟು ನಾನು ಕೂಡ ಟಿಫನ್ ಮುಗಿಸ್ಕೊಂಡು ಮತ್ತೆ ಶೋರೂಮ್ ಕಡೆ ಹೊರಟ್ವಿ. ಶೋರೂಮ್ ಕೂಡ ಬಂದ್ವಿ. ಅಲ್ಲಿ ಫಾರ್ಮೆಟ್ ಎಲ್ಲ ಫಿಲ್ ಮಾಡೋದಿತ್ತು, ಹಾಗಾಗಿ ವೆಯ್ಟ್ ಮಾಡೋಕೆ ಕೂಡ ಹೇಳಿದರು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಪಾಪು ಕೂಡ ಅಷ್ಟೇ ಗಲಾಟೆ ಏನು ಮಾಡ್ತಿದ್ದಿಲ್ಲ, ಸುಮ್ಮನೆ ಆಟಾಡ್ತಾ ಇದ್ದ. ಯಾಕೆಂದರೆ ಹೊಸ ಜಾಗ ಆಗಿರೋದ್ರಿಂದ ಅವ್ನಿಗೊಂಥರ ಖುಷಿ ಇತ್ತು. ತುಂಬ ಚೆನ್ನಾಗಿ ಆಟಾಡ್ತಿದ್ದ, ಎಲ್ಲರ ಜೊತೆಗೂ ಕೂಡ ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ದ. ಹೊಸ ಜಾಗ ಪಾಪ ಎಷ್ಟು ಸರಿಯೋ ಕರ್ಕೊಂಬಂದರೂ ಕೂಡ ಮತ್ತೆ ಹೋಗ್ತಿದ್ದ ಆಟಾಡೋಕ್ಕೆ. ಎಷ್ಟು ಕರ್ಕೊಂಬಂದು ಕೂರಿಸಿದ್ರು ಅವ್ನು ಕೂರ್ತಾನೇ ಇರಲಿಲ್ಲ. ಸರಿ ಆಟಾಡಲಿ ಅಂತ ನಾವು ಕೂಡ ಬಿಟ್ವಿ. ಸುಮ್ಮನೆ ಆಟಾಡ್ತಿದ್ದ, ಯಾವುದೇ ಥರ ಗಲಾಟೆ ಮಾಡ್ತಿರಲಿಲ್ಲ. ನೀವೇ ನೋಡ್ಬೋದು ಯಾವ ರೀತಿ ಆಟಾಡ್ತಿದ್ದಾನೆ ಅಂತ. ಅವ್ನು ಆಟಾಡೋದು ನೋಡೋಕೆ ತುಂಬ ಖುಷಿ ಆಗ್ತಿತ್ತು ನಮಗೂ ಕೂಡ. ಹಾಗಾಗಿ ನಾವು ಫ್ರೀಯಾಗಿ ಬಿಟ್ಟಿದ್ವಿ ಆಟಾಡಲಿ ಅಂತ. ಅಲ್ಲಿರೋ ಎಲ್ಲ ವಸ್ತುಗಳನ್ನ ಮುಟ್ತಿದ್ದ. ಅವನಿಗೂ ಅಷ್ಟೇ ತುಂಬ ಖುಷಿ ಆಗ್ತಿತ್ತು ಹೊಸ ಜಾಗಕ್ಕೆ ಬಂದಿರೋದ್ರಿಂದ. ಅವನು ಕೂಡ ಸುಮ್ಮನೆ ಆಟಾಡ್ತಾ ಇದ್ದ. ಅವನು ಹೀಗೀಗೆ ಹೆಜ್ಜೆ ಹಾಕ್ತಿರೋದಕ್ಕೂ ಅದು ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು ನನಗೆ. ಅವನು ಓಡಾಡ್ತಾ ಇದ್ದರೆ ನನಗಂತೂ ತುಂಬ ಖುಷಿ ಆಗ್ತಿತ್ತು. ಅವ್ರ ಪಪ್ಪ ಕೂಡ ಅಷ್ಟೇ, ಅವ್ನು ನಡೀತಾ ಇದ್ದರೆ ತುಂಬ ಎಂಜಾಯ್ ಮಾಡಿ ನೋಡ್ತಾಯಿದ್ರು. ಅದೇನೋ ಮಕ್ಕಳು ಚೆಂದ ಅಲ್ವಾ, ಅವನು ಪುಟ್ಟ ಪುಟ್ಟ ಹೆಜ್ಜೆ ಹಾಕೋದಾಗಿರಲಿ, ಅವರು ಪುಟ್ಟ ಪುಟ್ಟದಾಗಿ ಮಾತಾಡೋದಾಗಿರಲಿ ತುಂಬ ಖುಷಿ ಕೊಡುತ್ತೆ. ಕೆಲವೊಂದು ವರ್ಣಿಸೋಕ್ಕೆ ಆಗೋದಿಲ್ಲ. ಹಾಗೆ ಭಾವ ಕೂಡ ಫಾರ್ಮೆಟ್ ಎಲ್ಲ ಫಿಲ್ ಮಾಡಿಕೊಂಡು ಕಾರ್ ಕೂಡ ತಗೊಂಡ್ರು. ಇದೇ ನೋಡಿ ಅವ್ರು ತಗೊಳ್ತಿರುವಂತಹ ಕಾರ್ ಕೂಡ.
My old hometown always felt so pretty, and no one's sending postcards from the city. I've been walking down.
ಹಾಗೆ ಫೋಟೋದ ಮುಂದೆ ನಾವು ಒಂದೆರಡು ಫೋಟೋ ಕೂಡ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡಾದ್ಮೇಲೆ ಹೇಗಿದ್ರು ಭಾವ ಕಾರ್ ತೊಗೊಂಡಿದ್ರು. ಹಾಗೆ ಮಧ್ಯಾಹ್ನ ಕೂಡ ಆಗೋಯಿತು. ಎಲ್ಲ ಫಾರ್ಮೆಟ್ ಎಲ್ಲ ಮುಗಿಸಿ ಕಾರ್ ತೊಗೊಳೋದ್ರೊಳಗಡೆ 2 o'clock ಆಗಿತ್ತು. ಹಾಗಾಗಿ ಹಾಗೆ ಊಟ ಮಾಡ್ಕೊಂಡು ಹೋದ್ರೆ ಆಗುತ್ತೆ, ಹೇಗಿದ್ರು ಕಾರ್ ಟ್ರೀಟ್ ಕೊಡಿಸ್ತೀನಿ ಅಂತ ಉಡುಪಿ ಹೋಟೆಲ್ಗೆ ಕರ್ಕೊಂಡೋದು. ಬ್ಯಾಟ್ರಳ್ಳಿಯಲ್ಲೇ ಇದೆ.
ಹೋದ್ವಿ. ಅಲ್ಲಿ ನಾವು
ಬಟರ್ ನಾನ್ ರೋಟಿ ಹಾಗೆ ಪನ್ನೀರ್ ಮಸಾಲ
ದಾಲ್ ಫ್ರೈನ ತೊಗೊಂಡಿದ್ವಿ. ನಾವು ಕೂಡ ಊಟ ಮಾಡ್ತಿದ್ವಿ. ಭಾವ ಅವರು ಅಷ್ಟೇ, ತುಂಬ ದಿವಸ ಆಗಿತ್ತು ಮೀಟ್ ಮಾಡಿ. ಹಾಗೆ ಸುಮಾರು ಹೊತ್ತು ಮಾತಾಡ್ಕೊತ ಎಲ್ಲರೂ ಕೂಡ ಎಂಜಾಯ್ ಮಾಡ್ಕೊತ ಊಟ ಮಾಡ್ತಾಯಿದ್ವಿ. ಪಾಪಗೂ ಊಟ ಮಾಡಿಸ್ತಾಯಿದ್ರು ನನ್ನ ಹಸ್ಬೆಂಡೇ. ಮತ್ತು ಅವನಿಗೆ ಸಪ್ರೇಟಾಗಿ ತಗೊಳ್ಳೋದೇನು ಅಂತೇಳಿ ಅದರಲ್ಲೇ ಸ್ವಲ್ಪ ತಿನ್ನಿಸಿದ್ವಿ. ಅವನು ಕೂಡ ಅಷ್ಟೇ ಇಷ್ಟಪಟ್ಟು ತಿಂದ. ಬೇರೆ ಬೇರೆ ತಿನ್ನಿಸಿ ರೂಢಿ ಮಾಡಿಸ್ಬೇಕು ಅಂತೇಳಿ ತಿನ್ನಿಸಿದ್ವಿ. ಹಾಗೆ ಹೊರಡೋಣ ಅನ್ನೋಷ್ಟರಲ್ಲಿ ಭಾವ ಕೂಡ ಜ್ಯೂಸ್ ಆರ್ಡ್ರ್ ಮಾಡಿಬಿಟ್ಟಿದ್ರು. ಅದಕ್ಕೆ ವೆಯ್ಟ್ ಮಾಡ್ತಿದ್ವಿ. ನಾನು ಸಪೋಟೊ ಜ್ಯೂಸ್ ಆರ್ಡ್ರ್ ಮಾಡಿದ್ದೆ. ನನ್ನ ಮೈದ್ನ ಪೊಮೊಗ್ರಾನೇಟ್ ಜ್ಯೂಸ್ ಆರ್ಡ್ರ್ ಮಾಡ್ಕೊಂಡಿದ್ದ. ನನ್ನ ಹಸ್ಬೆಂಡು ಕರ್ಬೂಜ ಜ್ಯೂಸ್ ಆರ್ಡ್ರ್ ಮಾಡಿದರು. ನನ್ನ ಭಾವ ವಾಟರ್ ಮೆಲನ್ ಜ್ಯೂಸ್.
ಮೆಲನ್ ಜ್ಯೂಸ್ ಆರ್ಡರ್ ಮಾಡಿದರು.
ನನ್ನ ಮೈದ್ನ ಕುಡಿತಾ ಇರೋದು ನೋಡಿ ನಮ್ಮ ಪಾಪು ನನಗೂ ಬೇಕು ಅಂತ ಹಠ ಮಾಡ್ತಿದ್ದ. ಕುಡಿಯೋಕ್ಕೆ ಬಿಡ್ತಿರ್ಲಿಲ್ಲ ಯಾರಿಗೂ. ಸರಿ ಅಂತೇಳಿ ನಾವು ಕೂಡ ಜ್ಯೂಸ್ ಕೂಡ ಕುಡಿದ್ವಿ. ಅವ್ರ ಪಪ್ಪ ಪೊಮೊಗ್ರನೇಟ್ ಜ್ಯೂಸ್ ಆರ್ಡ್ರ್ ಮಾಡಿದ್ರಲ್ವ ನನ್ನ ಮೈದ್ನ ಅವ್ರ ತಲೆಸ್ಕೊಂಡು ಅವನಿಗೂ ಸ್ವಲ್ಪ ಕುಡಿಸ್ತಾಯಿದ್ರು. ಅವನಿಗೂ ಅಷ್ಟೇ ತುಂಬ ಖುಷಿ ಆಗ್ತಿತ್ತು. ತುಂಬ ಸ್ವೀಟ್ ಇರೋದಕ್ಕೂ ಅದಕ್ಕೂ ಸುಮ್ಮನೆ ಕುಡಿತಿದ್ದ. ಸ್ವಲ್ಪನೇ ಕುಡಿಸಿದ್ದು, ನಾವು ಜಾಸ್ತಿ ಕೂಡ ಕುಡಿಸ್ತಿಲ್ಲ, ಸ್ವಲ್ಪ ಕುಡಿಸಿದ್ದು. ಕುಡಿಸ್ತಾ ಇದ್ರೆ ಅವನು ಸುಮ್ಮನೆ ಕುಡಿತಾ ಇದ್ದ. ಸರಿ ಅಂತೇಳಿ ಸ್ವಲ್ಪ ಕುಡಿಸಿದ್ವಿ. ಕುಡ್ಸಾದ್ಮೇಲೆ ನಾವು ಕೂಡ ಎಲ್ಲ ಜ್ಯೂಸ ಕುಡಿತಾ ಇದ್ವಿ. ಪಾಪುಗೂ ಅವ್ರ ಪಪ್ಪನೇ ಕುಡಿಸ್ತಾಯಿದ್ರು. ಅವನಿಗೂ ಕುಡಿಸಿದ್ರು. ಅವ್ರ ಪಪ್ಪನಿಗೆ ಅವನು ಕುಡಿಯೋಕ್ಕೆ ಬಿಡ್ತಾ ಇರಲಿಲ್ಲ ಪಪ್ಪ. ಆದರೂ ಅವ್ನಿಗೆ ಕುಡಿಸ್ಕೊಳ್ತಾ ಅವರು ಕೂಡ ಕುಡಿದ್ರು. ಎಲ್ಲ ಮುಗಿಸ್ಕೊಂಡು ಮನೆಗೆ ಕೂಡ ರೀಚ್ ಆದ್ವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನನ್ನ ಚಾನಲ್ ಹೀಗೆ ನೋಡ್ತೀರಿ. Thank you for watching.